ನಮಸ್ತೆ Tumkur, ನಾನು ನಿಮ್ಮ ಅಂಬರೀಶ್. Tumkur ಲ್ಲಿ first time DeliFC smash Burger ನ ನಾವು ಇಂಟ್ರೊಡ್ಯೂಸ್ ಮಾಡಿಸಿದ್ದೀವಿ. ರಘು ಅವರೇ, ನಮ್ಮ ಲೊಕೇಶನ್ ಎಲ್ಲಿ ಬರುತ್ತೆ ಅಂದರೆ ಈ ಕಡೆ ಅಲ್ಲಿ ನೋಡಿ ಎಚ್ ಎಮ್ ಎಸ್ ಕಾಲೇಜ್ ಬರುತ್ತೆ, ಈ ಕಡೆಗೆ ಪಾಸ್ಪೋರ್ಟ್ ಆಫೀಸ್ ಇದೆ, ಶೆಟ್ಟೇರಿ ಅಂಡರ್ ಪಾಸ್ ಕಡೆಯಿಂದ ಬರ್ಬೋದು. ಮಾರುತಿ ನಗರ ಆರ್ಚ್ ಪಕ್ಕದಲ್ಲೇ ನಮ್ಮ ಯತುಸ್ ಕೆಫೆ ಲೊಕೇಟ್ ಆಗಿರೋದು. ನಮಸ್ಕಾರ ರಘು ಅವರೇ, ಬನ್ನಿ ನಮ್ಮ ಯತುಸ್ ಅಂಡ್ ಕೆಫೆಯಲ್ಲಿ ನಿಮ್ಗೆ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ನಾನು ನಿಮ್ಗೆ ಫುಲ್ ಮಾಹಿತಿ ತಿಳಿಸ್ತೀನಿ. ರಘು ಅವರೇ, ಇದು ನಮ್ಮ ಕಿಚನ್ನು. ಕಸ್ಟಮರ್ ಎನಿ ಟೈಮ್ ಅವರು ಬಂದಾಗ ಆರ್ಡ್ರ್ ಮಾಡಿದಾಗ ಅವ್ರು ಎನಿ ಟೈಮ್ ಕಿಚನ್ನ ವಿಸಿಟ್ ಮಾಡ್ಬೋದು. ಯಾಕಂದರೆ ಇತ್ತೀಚೆಗೆ ಕ್ಲೀನ್ನೆಸ್ ಇರಲ್ಲ ಅದು ಅಂತ ಎಲ್ಲರಿಗೂ ಒಂದು ಅವ್ರಿಗೂ ಕಸ್ಟಮರ್ಗೂ ಒಂದು ಡೌಟ್ ಇರುತ್ತೆ. ಅವ್ರು ಎನಿ ಟೈಮ್ ಬಂದು ಕಿಚನನ್ನು ನಮ್ಮ ಕಿಚನ್ ಅವ್ರು ವಿಸಿಟ್ ಮಾಡ್ಬೋದು.
Tumkur ಲ್ಲಿ ತುಂಬ ದಿನದಿಂದ ಹುಡುಕ್ತಿದ್ದೆ ಈ ಥರ ಒಂದು ಕೆಫೆ. ಮತ್ತು ಇಲ್ಲಿ ಫ್ರೈಡ್ ಚಿಕನ್ ತುಂಬ ಚೆನ್ನಾಗಿದೆ. ತಿಂತಾ ಇದ್ರೆ ಹಂಗೇನೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಸಖತ್ತಾಗಿದೆ. ನೀವು ಒಂದ್ಸಲ ಒಮ್ಮೆ ವಿಸಿಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ನೋಡ್ರಿ, ತಿಂತಾನೆ ಇದೆ ತಿಂತಾನೆ ಇರಬೇಕು ಅನ್ಸುತ್ತೆ. ಇದ್ರೊಳಗೆ ಸಾಸ್ ಹಾಕೊಂಡು ತಿಂತಿದ್ರೆ ತುಂಬಾ ಸಖತ್ತಾಗಿದೆ.
ಇಲ್ಲಿ ನಾನು ರೆಗ್ಯುಲರ್ ಕಸ್ಟಮರು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇದೆ. ಎಲ್ಲರೂ ಬನ್ನಿ, ಎಲ್ಲರೂ.
ಪ್ರೈಸ್ ಹೇಗಿದೆ?
ಏ ರೀಸನಬಲ್ ಇದೆ, ರೀಸನಬಲ್ ಇದೆ ಪ್ರೈಸು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇದೆ, ಕ್ಲೀನ್ನೆಸ್ ಚೆನ್ನಾಗಿದೆ, ಸ್ಟಾಫ್ ಚೆನ್ನಾಗಿದ್ದಾರೆ. ಜಲ್ದಿ ಐಟಮ್ ಮಾತ್ರ ಅಲ್ಟಿಮೇಟ್ ಇದೆ, ಬಂದು ಟೇಸ್ಟ್ ಮಾಡಿ, ಚೆನ್ನಾಗಿದೆ, ಚೆನ್ನಾಗಿದೆ.
Thank you, thank you.
Thank you.
ಇವಾಗ ನಾವು ಬಂದು ನಾರ್ಮಲ್ ಆಗಿ ಬಟರ್ ಬಂದು ಚೆನ್ನಾಗಿರುತ್ತೆ, ಅದರಲ್ಲಿ ನಾವು ಗಾರ್ಲಿಕ್ ಇನ್ಫ್ಯೂಸ್ ಮಾಡಿದ್ದೀವಿ. ಸೊ ಆವಾಗ ಬಂದು ಇನ್ನೂ ಬಟರ್ ಬಂದು ಇನ್ನೂ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೇಮ್ ಅದೇ ಥರನೇ ನಾವು ಯೂಸ್ ಮಾಡ್ತೀವಿ. ಅದು ಬಂದು ಚಿಕನ್ ಪ್ಯಾಟಿ, ನಮ್ಮದು ರಾ ಚಿಕನ್ನ ಅದು ಹಂಗೆ ಮ್ಯಾನಿಗ್ರೇಟ್ ಮಾಡಿ ಇಟ್ಟಿರ್ತೀವಿ.
ಒಂದು ತೋರಿಸಿ ಹಂಗೆ.
ಇದು ಸ್ಮ್ಯಾಶ್. ಸೊ ಸ್ಮ್ಯಾಶರಲ್ಲಿ ಸೊ ಆ ಏನು ರೌಂಡ್ ಚಿಕನ್ ಬಾಲ್ ಮಾಡಿದ್ದೀವೋ ಅದನ್ನು ಕಂಪ್ಲೀಟ್ ಸ್ಮ್ಯಾಶ್ ಮಾಡ್ತೀವಿ.
ಓಕೆ
ಬನ್ನು ಹೆಂಗೆ ಹಾಕಿದ್ವೋ ಬಟರ್ ಗಾರ್ಲಿಕ್ಕು, ಸೊ ಸೇಮ್ ಇದಕ್ಕೂ ನಾವು ಬನ್ನಿಗೂ ಗಾರ್ಲಿಕ್ ಬಟರ್ ಯೂಸ್ ಮಾಡ್ತೀವಿ. ಸೊ ಆವಾಗ ಬಂದು ಕಸ್ಟಮರ್ಸ್ಗೆ ತುಂಬ ಟೇಸ್ಟ್ ಇದಾಗುತ್ತೆ. ಒಂದು ಸೈಡ್ ಕುಕ್ಕಿಂಗ್ ಆದಮೇಲೆ ಅದಾದಮೇಲೆ ಇನ್ನೊಂದು ಸೈಡ್ ಕುಕ್ ಮಾಡ್ತೀವಿ
ಓಕೆ
ಮೂರೂ. ಸೊ ಒಂದು ಸೈಡ್ ನೋಡಿದ್ರೆ ನೋಡಿ ಚೆನ್ನಾಗಿ ಕುಕ್ ಆಗಿದೆ, ಸ್ಮ್ಯಾಶ್ ಮಾಡಿದ್ದೀವೋ ಅದ್ರ ಮೇಲೆ ಚೀಸ್ ಸ್ಲೈಸ್ನ ಅಪ್ಲೈ ಮಾಡ್ತೀವಿ. ಸೊ ಅದಾದಮೇಲೆ ಆನಿಯನ್, ಸೊ ನಾವೇ ಒಂದು ಕಂಪನಿಯಿಂದನೇ ಓನಾಗಿ ಸಾಟಿ ಆನಿಯನ್ ಅಂತ ಒಂದು ಇನಿಗ್ರೇಟ್ ಮಾಡಿ, ಸೊ ಅದಾದಮೇಲೆ ಆನಿಯನ್ನ ಪ್ಲೇಸ್ ಮಾಡ್ತೀವಿ. ಸರ್ ಇವಾಗ ಕಂಪ್ಲೀಟ್ ಕುಕ್ ಆಗಿದೆ ಸ್ಮ್ಯಾಶ್ ಬರ್ಗರು. ಸೊ ಮೂರು ಸ್ಮ್ಯಾಶ್ Burger ಬರುತ್ತೆ ಇದು.
ಪ್ರೈಸ್
ಸರ್ ಇದು ಪ್ರೈಸ್ ಬಂದು ಟೂ not nine, ಇನ್ನೂರ ಒಂಬತ್ತು ರೂಪಾಯಿ, ಬರೀ ಇನ್ನೂರ ಒಂಬತ್ತು ರೂಪಾಯಿ.
ಇನ್ನೂರ ಒಂಬತ್ತು ರೂಪಾಯಿ.
ಇವಾಗ ವಿಡಿಯೋ ನೋಡಿ ಏನು ಇಷ್ಟು ದೊಡ್ಡ Burger ಆಗಿದೆ, ಮೂರು ಪ ಸ್ಮ್ಯಾಶ್ ಇದು ಹಾಕಿದ್ದಾರೆ, so three hundred four hundred ಅಂತೆಲ್ಲ ಅನ್ಕೊಳ್ಳೋದಿಲ್ಲ. ಕಸ್ಟಮರ್ಗೆ ಟೂ not ನೈನ್ಗೆ ಒಳ್ಳೆ ವರ್ತ್ ಇರುತ್ತೆ ಸರ್. Burger ಎಷ್ಟು ದೊಡ್ಡದಿದೆ ನೀವೇ ನೋಡ್ಬೋದು.
ಹೌದೌದು.
ಸೊ ಬರ್ಗರ್ನ ನೀಟಾಗಿ ಹ್ಯಾಂಡಲ್ ಮಾಡಿ ಪ್ಯಾಕ್ ಮಾಡ್ತೀವಿ ಸರ್, ಸೇಮ್ Burger ಬಾಕ್ಸ್ ಥರನೇ ಮಾಡಿ. ರಘು ಅವರೇ, ನೀವೇನು ಒಳಗಡೆ ನೋಡೋರು ಅದು ಮಾತ್ರ ಇಲ್ಲ, ನಮ್ಮಲ್ಲಿ ಇನ್ನೂ ಸುಮಾರು ವೆರೈಟೀಸ್ ಇದೆ. ಇದು ಬಂದರೆ ನಿಮಗೆ ಫ್ರೈಸು ಮತ್ತು ಚಿಕನ್ ಎರಡು ಕಾಂಬಿನೇಷನಲ್ಲಿ ಲೋಡೆಡ್ ಚಿಕನ್ ಫ್ರೈಸ್ ಅಂತ ಕೊಡ್ತೀವಿ. ಇದು ಬಂದು ನಮ್ಮ DeliFC smash ಬರ್ಗರ್ನ ಕೊರಿಯನ್ ಸ್ಪೆಷಲ್. ಒಂದು ಬಂದು ಕೊರಿಯನ್ ಪಾಪ್ಸು, ಇನ್ನೊಂದು ಬಂದು ಕೊರಿಯನ್ ಸ್ಟ್ರಿಪ್ಸು. ಆಮೇಲೆ ವಿಂಗ್ಸಲ್ಲಿ ನೋಡಿದ್ರೆ ನಾವು ಟೂ ಟೈಪ್ಸ್ ಮಾಡ್ತೀವಿ, ಒಂದು ಫ್ರೈಡ್ ವಿಂಗ್ಸು, ಆಮೇಲೆ ಗ್ಲೇಸ್ಡ್ ವಿಂಗ್ಸು. ನಮ್ಮಲ್ಲಿ ಪ್ರಾನ್ ಪಾಪರ್ಸ್ಗಳು ಅವೈಲೇಬಲ್ ಇದೆ. ಇವಾಗ ನಾನು ಹೇಳಿದ್ನಲ್ಲ, ನೀವು ಇದೆಲ್ಲ ಒಂದು ಸ ಒಂದು ಟೇಸ್ಟ್ ಮಾಡಿ, ಒಂದು ಟೇಸ್ಟ್ ಮಾಡಿಬಿಟ್ಟು ನೀವು ಕಸ್ಟಮರ್ಗೆ ಒಂದು ರಿವ್ಯೂ ಕೊಡಿ.
ಸರ್ ನಮಸ್ಕಾರ.
ತುಂಬ ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ತೋರಿಸಿದ್ದೀರಾ, ತುಂಬ ಖುಷಿ ಆಯಿತು. ನಾನು ಸ್ವಲ್ಪ ಟೇಸ್ಟ್ ಮಾಡಿದೆ. ಒಳ್ಳೆ ಆಫರಲ್ಲಿ ಕೊಡ್ತಾ ಇದ್ದೀರಾ, ಒಳ್ಳೆ ಪ್ರೈಸ್ ಇದೆ, ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಇದೆ. ಆದರೆ ನನ್ನ ಫಾಲೋವರ್ಸ್ಗೆ ನೀವೇನಾದರೂ ಒಂದು ಬೆಸ್ಟ್ ಧಮಾಕ ಆಫರ್ ಕೊಡಬೇಕಲ್ಲ.
ರಘು ಅವರೇ, ಆಲ್ರೆಡಿ ಸುಮಾರು ಆಫರ್ಸು ಮತ್ತು ಎಲ್ಲ ಪ್ರೈಸೆಲ್ಲ ಬೆಸ್ಟ್ ಪ್ರೈಸ್ ಮಾಡಿ ಏನಿದೆ ಡಿಸ್ಕೌಂಟ್ಸ್ ಎಲ್ಲ ನಾವು ಹೇಳಿದ್ದೀವಿ. ಬಟ್ ನಿಮ್ಮ ಫಾಲೋವರ್ಸ್ಗೆ ನೀವು ಒಂದು ಕೇಳ್ತಿದ್ದೀರಾ, ಓಕೆ, ನಿಮ್ಮ ಫಾಲೋವರ್ಸ್ಗೆ ಈ ನಾನ್ ಆಫರಲ್ಲಿ ಇರೋದ್ರಲ್ಲಿ ಕಂಪ್ಲೀಟ್ ಟೆನ್ ಪರ್ಸೆಂಟ್ ಫ್ಲ್ಯಾಟ್ ಕೊಟ್ಬಿಡ್ತೀನಿ ನಾನು discount.
Super super sir, thank you so much sir. Okay, ಹಾಂ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ನಾನು ಫಸ್ಟು ಟೈಮ್ Tumkur ನಲ್ಲಿ ಈ ಲೆವೆಲ್ಗೆ ವೇರ್ ವೆರೈಟಿ ಫುಡ್ನ ನೋಡ್ತಾ ಇರೋದು ಸ್ನೇಹಿತರೆ. ನನ್ನ ಫುಡ್ ಲಾಗ್ಗಳು ನೀವು ತುಂಬ ನೋಡಿರ್ತೀರ, ಬಟ್ಟು ಇಷ್ಟು ಕ್ವಾಂಟಿಟಿ, ಇಷ್ಟು ಒಳ್ಳೆ ಪ್ರೈಸ್ಗೆ, ಇಷ್ಟು ಕ್ವಾಲಿಟಿಲಿ ಕೊಡ್ತಾ ಇರೋದು ಫಸ್ಟ್ ಟೈಮ್ Tumkur ನಲ್ಲಿ. ತುಂಬ ಖುಷಿ ಆಯಿತು. ನಾನು ಚಿಕನ್ ಐಟಮ್ಸ್ಗಳು ತುಂಬ ನೋಡಿದ್ದೀನಿ, ತೋರಿಸಿದ್ದೀನಿ ನಿಮಗೆ. ಬಟ್ ಈ ಕೊರಿಯನ್ ಐಟಮ್ಸು ಇವೆಲ್ಲ ನನಗೆ ಗೊತ್ತಿರಲಿಲ್ಲ, ಮತ್ತು ನೋಡಿದ್ದೆ ಅಷ್ಟೇ. ಬಟ್ Tumkur ನಲ್ಲಿ ಫಸ್ಟ್ ಟೈಮ್ ಆಗ್ತಿರೋದು ತುಂಬ ಖುಷಿ ಆಗುತ್ತೆ. ಸೊ ಒಂದೊಂದೇ ಟೇಸ್ಟ್ ಮಾಡೋಣ ಬನ್ನಿ. ಇದೊಂದು ಟೇಸ್ಟ್ ಮಾಡ್ತೀನಿ. ನಾನು ಇವ್ರಿಗೆ ಕೇಳಿದೆ, ನಾನು ವೀಡಿಯೋ ಮಾಡಿಬಿಟ್ಟು ಸ್ವಲ್ಪ ದಿನ ಆದಮೇಲೆ ಆಫರ್ ಕೊಡ್ತೀರಾ, ಆಮೇಲೆ ಸ್ಟಾಪ್ ಮಾಡಿಬಿಡ್ತೀರಾ, ಈ ಥರ ಏನೋ ಮಾಡ್ತೀರಾ ಅಂದಿದ್ದಕ್ಕೆ ಅವರು ಒಂದು ಮಾತು ಹೇಳಿದ್ರು, ಸರ್ ಲೈಫ್ ಟೈಮ್ ಕೊಡ್ತೀವಿ ಸರ್, ಲೈಫ್ ಟೈಮು ಇದೇ ಆಫರ್ ಇದೇ ಪ್ರೈಸ್ ಇರುತ್ತೆ ಅಂತ ಹೇಳಿದ್ರು. ಸೊ ಇದು ಟೇಸ್ಟ್ ಮಾಡ್ತೀವಿ ಬನ್ನಿ ನೋಡೋಣ. ಇದು ಸಹ ಸೂಪರ್ ಆಗಿದೆ. ವೆರೈಟಿ ಟೇಸ್ಟ್ಗಳಲ್ಲ.
ಹೌದು ಹೌದು ಸರ್, ಹೌದು. ಸೊ ಒಂದೇ ಮಸಾಲ ಇಲ್ಲ, ಎಲ್ಲ ಕಂಪ್ಲೀಟ್ ಚೇಂಜ್ ಇರುತ್ತೆ.
ಹ್ಞೂ ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರೋ ಇದು ಕೊರಿಯನ್ ಚಿಕನ್ ಪಾಪ್ಸ್ ಅಂತೆ. ಸೊ ಇದು ಸಹ ಅಂದರೆ ಡಿಫ್ ಡಿಫ್ರೆಂಟು ಟೇಸ್ಟ್ಗಳಿದೆ ನೋಡಿ. ಇವಾಗ ನಾನು ಇವನ್ನೆಲ್ಲ ತಿನ್ಕೊಂಬಂದಿದ್ದೀನಿ. ಒಂಥರ ನೀವು ಮೋಸ್ಟ್ಲಿ ತಿಂದಿರಲ್ಲ ಈ ಥರ ಟೇಸ್ಟ್ನ. ಸೊ ಒಂದ್ಸಲ ವಿಸಿಟ್ ಮಾಡಿ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ತುಂಬ ಒಳ್ಳೊಳ್ಳೆ ಆಫರ್ ನಡೀತಾ ಇದೆ, ಜೊತೆಗೆ ಲೈಫ್ ಟೈಮ್ ಆಫರ್ ಇರುತ್ತೆ. ನಿಮಗೆ ಅಡ್ರೆಸ್ಸು ನಾನು ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್.